Hello guys, very good morning. ಎಲ್ಲರೂ ಹೇಗಿದ್ದೀರಾ? ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Lakshmi Lokesh YouTube channel. So ಇವತ್ತು ಹಾಗೆ ಅಡುಗೆ ಮಾಡಿಕೊಂಡೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋ ಟೈಮಿಂಗ್ಸ್ ಬಂದು ಆಲ್ರೆಡಿ ಇವಾಗ 11 o'clock ಆಗಿದೆ. ಬೆಳಗ್ಗೆ ತಿಂಡಿಗೆ ಆ್ಯಕ್ಚುಲಿ ಸೊ ಇಡ್ಲಿ ಮಾಡಿದ್ದೆ, ಚಟ್ನಿ ಮತ್ತು ಇಡ್ಲಿ. ಈಗ ಇನ್ನೇನು ಋತ್ವಿಕ್ಗೂ ಆ್ಯಕ್ಚುಲಿ ಒಂದು ನಿಮಿಷ ಗಾಯ್ಸ್. ಸೊ ಋತ್ವಿಕ್ಗೆ ಆ್ಯಕ್ಚುಲಿ ಈಗ ಅಡುಗೆ ಮಾಡಬೇಕಲ್ಲ, ಸೊ ಹಾಗಾಗಿ ಅಡುಗೆ ಮಾಡಿಕೊಂಡೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಆ್ಯಕ್ಚುಲಿ ಏನು ಅಂತ ಈಗಾಗಲೇ ನಿಮಗೆ ನನ್ನ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ guys. Actually yes guys, actually ನಾನು ಮೊನ್ನೆ ಹಾಸನಿಗೆ ಹೋಗಿದ್ವಿ. ಯಾಕೆಂತ ಹೇಳಿದ್ರೆ ಋತ್ವಿಕ್ಗೋಸ್ಕರ ಸ್ವಲ್ಪ ಒಂದು ಬಳೆ ಮತ್ತು ಕೈಗೆ ಖಡ್ಗ ತರೋಣ ಅಂತ ಅಂದ್ಕೊಂಡು ಹೋಗಿದ್ವಿ. ಅದು ಆ್ಯಕ್ಚುಲಿ ಫಸ್ಟ್ ತಗೊಂಡಿದ್ದಿತ್ತು ಖಡ್ಗ, ಅದು ಒಂದು ಸ್ವಲ್ಪ ಟೈಟ್ ಆಗಿಬಿಟ್ಟಿದೆ ಅವನಿಗೆ. ಸೊ ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಬೇರೆ ತರೋಣ ಅಂತ. ಈರುಳ್ಳಿ ಕಟ್ ಮಾಡ್ತಿದ್ರೆ ಕಣ್ಣು ಆ್ಯಕ್ಚುಲಿ ಖಾರ, ಈರುಳ್ಳಿಗೂ ಒಂಥರ ಸಿಟ್ಟು, ಎಲ್ಲ ನನ್ನ ಸಾಯಿಸ್ತಾರಲ್ಲ ಅನ್ನೋ ಒಂದು ಸಿಟ್ಟು ಅನಿಸುತ್ತೆ ಈರುಳ್ಳಿಗೆ. ಸೊ ಹಾಗಾಗಿ ಅದು ಕೂಡ ಖಾರ ಇದೆ. ನಿನ್ನೆ ಹೊಲದಲ್ಲಿ ಸೊಪ್ಪು ಕಿತ್ಕೊಂಡ್ಬಂದಿದ್ದೆ. ಸೊ ಇಲ್ಲಿ ನೋಡ್ತಿರ್ಬೋದು, ಎಲ್ಲ ತೊಳೆದು ಫ್ರೆಶ್ ಆಗಿ ಇಟ್ಟಿದ್ದೀನಿ. ಬೆಳಗ್ಗೆನೇ ಆ್ಯಕ್ಚುಲಿ ಅಂಗಡಿಗೆ ಹೋಗ್ಬೇಕಾದ್ರೆ ಎಲ್ಲ ತೊಳೆದಿಟ್ಟು ಹೋಗಿದ್ದೆ, ಆಮೇಲೆ ಟೈಮ್ ಆಗಲ್ಲ ಅಂತ ಹೇಳಿ. ಸೊ ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ನಮ್ಮ ಮನೇಲಿ ಯಾರೂ ತರಕಾರಿ ಇಷ್ಟಪಡಲ್ಲ. ಸೊ ಸೊಪ್ಪು ಅಥವಾ ಬಸ್ಸಾರು, ಈ ಥರ ಚಟ್ನಿ, ಈ ಥರ ಅಷ್ಟೇ ಪ್ರಿಫರ್ ಮಾಡೋದು. ಸೊ ಹಾಗಾಗಿ ಅವ್ರಿಗೇನು ಇಷ್ಟನೋ ನಾನು ಕೂಡ ಅದೇ ಮಾಡ್ಕೊಡ್ತಾ ಇರ್ತೀನಿ ಅವಾಗವಾಗ. ಸೊ ಆಗಲೇ ಹೇಳ್ದಂಗೆ ಋತ್ವಿಕ್ಗೆ ಆ್ಯಕ್ಚುಲಿ ನಾನು ಒಂದು ಹುಡ್ದಾರ ಮತ್ತು ಕೈ ಖಡ್ಗ ತಂದಿದ್ದೀನಿ. ತೋರಿಸ್ತೀನಿ ಅದು ಯಾವ ರೀತಿ ಇದೆ ಅಂತ. ಯಪ್ಪ, ಈ ಥರ ರೇಟ್ ಆದರೆ ನಮ್ಮಂಥ ಮಿಡಲ್ ಕ್ಲಾಸ್ ಜನ ಹೆಂಗೆ ತೊಗೊಳೋದು ಅಂತ ಕೂಡ ನಿಜವಾಗ್ಲೂ ಊಹೆ ಇಲ್ಲ. ಅಷ್ಟು ರೇಟ್ ಆಗಿದೆ, ಅಷ್ಟು ಕಾಸ್ಟ್ಲಿ ಕೂಡ ಆಗಿದೆ. ತೋರಿಸ್ತೀನಿ ನೋಡಿ, ಅದೆರಡರಿಂದ ಎಷ್ಟು ಆಗಿರ್ಬೋದು ಅನ್ನೋದನ್ನು ಗೆಸ್ ಮಾಡಿ ನೀವು. ಎಷ್ಟಾಗಿರುತ್ತೆ ಅಂತ ಅಂದ್ಕೊಳಕ್ಕೆ ಆಗಲ್ಲ, ಆ ಮಟ್ಟಿಗೆ ಅದು ರೇಟ್ ಆಗಿದೆ. ಹಿಂಗಾಗುತ್ತೆ ಅನ್ನಂಗಿದ್ರೆ ಈಗ ಅನಿಸುತ್ತೆ ನನಗೆ, ನಾವು ಅವಾಗೆಲ್ಲ ಅಯ್ಯೋ ಏನೋ ಒಂದು ನೆಗ್ಲೆಕ್ಟು, ಬೇಡ ಸುಮ್ಮನೆ ಸೇವ್ ಮಾಡೋಣ ಸೇವ್ ಮಾಡೋಣ ಅನ್ನೋ ಥರ ಎತ್ತಿಟ್ಟಿದ್ದೀನಿ ಅಷ್ಟೇ. ಈ ಥರ ಇಷ್ಟೊಂದೆಲ್ಲ ದುಬಾರಿ ಆಗುತ್ತೆ ಅನ್ನೋದಾಗಿದ್ದರೆ ನಿಜವಾಗ್ಲೂ ಸೇವ್ ಮಾಡೋ ಬದಲು ಒಂದು ಒಡವೆನೇ ತೊಗೊಬಿಡ್ಬೋದಾಗಿತ್ತು, ಅಷ್ಟು ಕಾಸ್ಟ್ಲಿ ಆಗಿದೆ ಗೈಸ್. ಸೊ ಹಾಗೆ ನೋಡಿ, ಹೊಲದಲ್ಲಿ ಕಿತ್ಕೊಂಬಂದಿರೋದು ಆಲೂಗಡ್ಡೆ ಎಷ್ಟು ಫ್ರೆಶ್ ಆಗಿದೆ. ಇದು ಕೂಡ ಸೊಪ್ಪಿನ ಸಾರಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಮೊಸಪ್ಪು ಮಾಡೋರು ಯಾರೆಲ್ಲ ನಂತರ ಸೊ ಸುಮ್ಮನೆ ಟೇಸ್ಟಿಗೆ ಒಂದು ಪೊಟ್ಯಾಟೊ ಹಾಕ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಯಾಕಂತ ಹೇಳಿದ್ರೆ ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಮಾಡ್ತಾರೆ. ಸೊ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಟ್ಬಿಟ್ರೆ ನೋಡಿ, ಇದು ನಾನು ಲಾಸ್ಟಲ್ಲೂ ತೋರಿಸ್ತಿದ್ದೀನಿ ಇದು ಎಷ್ಟು ಫ್ರೆಶ್ ಆಗಿದೆ ಅಂತ. ಸೊ ಇದು ಅಣ್ಣೆ ಸೊಪ್ಪಲ್ಲಿ ಆ್ಯಕ್ಚುಲಿ ಮಾಡ್ತಾ ಇರೋದು. ಸೊ ನೀವು ಯಾರೆಲ್ಲ ನಂತರ ಹೊಲದ ಸೊಪ್ಪಲ್ಲಿ ಫ್ರೆಶ್ ಆಗಿ ಮಾಡ್ತೀರಾ ಅಂತ ಹೇಳಿ ಸೊಪ್ಪೆಲ್ಲ ಹಾಕಿಟ್ಬಿಟ್ರೆ ನಾನು ವಿಡಿಯೋ ಮುಗಿಸೋ ಅಷ್ಟರಲ್ಲಿ ಆ್ಯಕ್ಚುಲಿ ಸಾಂಬಾರಿಗೆ ರೆಡಿ ಆಗಿಬಿಡುತ್ತಿಲ್ಲಿ. ಯಾಕೆಂತ ಹೇಳಿದ್ರೆ ಮತ್ತೆ ಅಂಗಡಿಗೆ ಹೋಗ್ಬೇಕಲ್ಲ, ಹಂಗಾಗಿ ಈ ಒಂದೊಂದ್ಸಲ ಯಾಕಪ್ಪ ಈ ಹೆಣ್ಣು ಮಕ್ಕಳ ಜೀವನ ಅನ್ನೋ ರೇಂಜಿಗೆ ಆಗುತ್ತೆ. ಬರೀ ಅಡುಗೆ ಮಾಡು ಅಡುಗೆ ಮಾಡು ಅಡುಗೆ ಮಾಡು, ಎಲ್ಲ ಹಂಗೆ ಯಾರೋ ಮಾಡಿಕ್ಕಿರೋದು ತಿನ್ನಂಗಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅನಿಸುತ್ತೆ. ಸೊ ಮುಂಚೆ ಎಲ್ಲ ನಮ್ಮ ತಾಯಿದಿರಿಗೆ ನಾವು ಹೇಳ್ತಾ ಇದ್ವಿ, ನಂಗೆ ಅದು ಬೇಡ ಇದು ಬೇಡ ಅಂತ. ಈಗ ಆ್ಯಕ್ಚುಲಿ ಗೊತ್ತಾಗ್ತಾ ಇದೆ ಅವ್ರೇನು ಕಷ್ಟಪಡ್ತಿದ್ರು ಅಂತ. ಒಂದು ಸ್ವಲ್ಪ ಹೊತ್ತು ಹಾಗೆ ಬೇಯಲಿ. ಬನ್ನಿ ಋತ್ವಿಕ್ಗೆ ಏನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಸೊ ಕುಕ್ಕರ್ ಲಿಡ್ ಕೂಡ ಕ್ಲೋಸ್ ಮಾಡಿ ಬಂದಿದ್ದೀನಿ ನೋಡಿ. ನಾನು ಜಸ್ಟ್ ತಂದಿದ್ದು ಆ್ಯಕ್ಚುಲಿ ಎರಡೇ ಐಟಮ್ಸ್ ತಂದಿರೋದು ಋತ್ವಿಕ್ಕೋಸ್ಕರ. ಸೊ ಬಿಲ್ ತೋರಿಸ್ಬಿಡ್ತೀನಿ ರೀ ನಿಮಗೆ ಫಸ್ಟು, ಎಷ್ಟು ಟೋಟಲ್ ಬಿಲ್ಲು ಅಂತ. ಸೊ ಕಾಣುತ್ತೆ ಅಂದ್ಕೊಂಡಿದ್ದೀನಿ ಎಕ್ಸಾಕ್ಟಾಗಿ. ಸೊ ಇಲ್ಲಿದೆ ನೋಡಿ, 8700. ಹಾಂ, 8700 ಕರೆಕ್ಟಾಗಿ. ಸೊ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. 5000 ಒಂದು ಮತ್ತು 3600 ಒಂದು. ಇಲ್ಲಿದೆ ನೋಡಿ, ಇದು 5000, ಇದು 3600, ಟೋಟಲ್ಲು 8700 ರೂಪಾಯಿ. ಸೊ ಎಸ್ ಗೈಸ್, ಅದನ್ನ ನಾನು ತೋರಿಸ್ತೀನಿ ಬನ್ನಿ. ಸೊ ಏನೇನು ತೊಗೊಂಡು ಬಂದಿತ್ತು ಅಂತ ನೋಡಿ. ಇದು ಆ್ಯಕ್ಚುಲಿ ಋತ್ವಿಕ್ಗೋಸ್ಕರ ಇದು ಬಳೆ ತೊಗೊಂಡು ಬಂದಿದ್ದೆ, ಖಡ್ಗದ ಬಳೆ. ಇದು ತ್ರಿಶೂಲ ಡಿಸೈನು. ಸೊ ನೀವು ನೋಡ್ಬೋದು, ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಇದು ಆ್ಯಕ್ಚುಲಿ ತ್ರಿಶೂಲ, ಇದು ತ್ರಿಶೂಲ, ಇದು ಶಿವಂದು ಇದು ಬರುತ್ತಲ್ಲ ಡಮರು, ಆ ಥರ. ಸೊ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಹತ್ತಿರದಿಂದನೇ ತೋರಿಸಿದ್ದೀನಿ ನೋಡಿ ಈ ಬಳೆಗೆ. ಸೊ ಫಸ್ಟ್ ಇರಲಿಲ್ವಾ ಅಂತ ಏನಿಲ್ಲ, ಫಸ್ಟ್ ಇರೋದು ಆ್ಯಕ್ಚುಲಿ ಅವನಿಗೆ ಋತ್ವಿಕ್ ಹುಟ್ಟಿದಾಗ ಅಮ್ಮ ಕೊಡಿಸಿದ್ದಿದ್ದು. ಸೊ ಅದು ಇವಾಗ ಅವ್ನಿಗೆ 1.5 ವರ್ಷ ಆಗಕ್ಕೆ ಬಂದಿದೆಯಲ್ಲ, ಸೊ ಟೈಟ್ ಆಗಿದೆ ಅವನಿಗೆ, ಅದನ್ನು ತೆಗೆದು ಬಿಡೋಣ ಅಂತ ಹೇಳಿ ಇವಾಗ ಇದನ್ನು ತೊಗೊಂಬಂದೆ. ಆ್ಯಕ್ಚುಲಿ ಅದಕ್ಕಿಂತ ಇದು ತುಂಬ ಅಷ್ಟು ಇದು ಇಲ್ಲ, ವೆಯ್ಟು ಇಲ್ಲ. ನೀವು ನೋಡ್ತಿರ್ಬೋದು ಇದು ಎಷ್ಟು ಸಣ್ಣಕ್ಕೆ ಇದೆ ತಂದಿರೋದು ನಾನು ಅಂತ. ಇದಕ್ಕೇ ಈ 3600 ರೂಪಾಯಿ, ಇದಕ್ಕೆ ಈ ಬಳೆಗೆ 3600 ರೂಪಾಯಿ ಆಗಿದೆ. ಸೊ ಈಗ ಅದನ್ನು ಹಬ್ಬದ ದಿನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಅವನಿಗೋಸ್ಕರ ಹಾಕೋಣ ಅಂತ. ಇನ್ನೂ ಹಂಗೆ ಇಟ್ಟಿದ್ದೀನಿ, ಹಾಕಿಲ್ಲ. ಇನ್ನು ಒಂದು ನಂಬಿಕೆ ಹಬ್ಬದ ದಿನ ಹಾಕೋಣ ಅವನಿಗೆ ಒಳ್ಳೆಯದು ಅಂತ. ಸೊ ನಾನಾಗಲೇ ಹೇಳ್ದಂಗೆ ನಾನು ತಂದಿದ್ದು ಹಾಸನಲ್ಲಿ mahaveer jewellers ಅಂತ. ಹತ್ರದಿಂದ ತೋರಿಸ್ತೀನಿ ನೋಡಿ, mahaveer jewellers ಅಂತ. ಮೊನ್ನೆ ಹೋಗಿದ್ದು ನಾನು ಆ್ಯಕ್ಚುಲಿ silver collections ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಿಗಾದರೂ ಬೇಕಾದರೆ ಒಂದ್ಸಲ ವಿಸಿಟ್ ಮಾಡಿ. ಹಾಗೆಯೇ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಗೈಸ್ ನೋಡಿ, ಇದು ಆ್ಯಕ್ಚುಲಿ ಉಡ್ದಾರ ತೊಗೊಂಬಂದಿದ್ದೆ. ಸೊ ಈ ಉಡ್ದಾರಕ್ಕೆ 5000 ರೂಪಾಯಿ ಆಗಿದೆ. ಇಷ್ಟೊಂದು ಕಾಸ್ಟ್ಲಿ ಅಂತ ಗೊತ್ತಿರಲಿಲ್ಲ. ನಾನು ಆ್ಯಕ್ಚುಲಿ ಏನೊಂದು ಎರಡು ಸೇರಿ ಒಂದು 4000 ಬರುತ್ತೆ ಅಂದ್ಕೊಂಡೆ. ಇದು ಲೆಂತ್ ಇಷ್ಟಿದೆ. ಸೊ ಅವ್ನಿಗಿವಾಗ 3 ಸುತ್ತಲ್ಲಿ ಹಾಕ್ಬೋದು ನೋಡಿ, ಈ ಥರ ಆಗೋಕ್ಕೆ ಅಳತೆ ಮಾಡಿ ತಂದಿದ್ದೀನಿ. ಇದು ಕಾಸ್ಟ್ ಬಂದು 5000 ರೂಪಾಯಿ. ಎರಡರಿಂದ ಸೇರಿ 8700 ರೂಪಾಯಿ ಆಗಿದೆ. ನಾನು ಅಂದ್ಕೊಂಡು ಹೋಗಿದ್ದೆ ಒಂದು, ಬಟ್ ಇಲ್ಲಿ ನಡೆದಿದ್ದೆ ಒಂದು. ಇಷ್ಟೊಂದು ಕಾಸ್ಟ್ಲಿ ಆಗಿದೆ. ಸೊ ನಾನಾಗಲೇ ಕುಕ್ಕರ್ ಕೂಡ ರೆಡಿ ಹಾಕಿ ಹೋಗ್ಬಿಡ್ತು. ಸೊ ಇನ್ನೇನು ಅಡುಗೆನೂ ಕೂಡ ಅದ್ರ ಪಾಡಿಗೆ ಅದು ಆಗೋಯ್ತು ಅಂತ ಅಂದ್ಕೊಳ್ತೀನಿ. ಸೊ ನೋಡಿದ್ರಲ್ಲ ರುತ್ವಿಕ್ಕೋಸ್ಕರ ಏನೆಲ್ಲ ತಂದೆ ಅಂತ. ಮತ್ತು ಬೆಳ್ಳಿದು ಉಡ್ದಾರ, ಹಾಗೆ ಅವನಿಗೋಸ್ಕರ ಬಳೆ, ಇವೆರಡು ತಂದಿದ್ದೀನಿ ಅವನಿಗೋಸ್ಕರನೇ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ಇನ್ನೊಂದು ನಿಮ್ಮ ಹತ್ರ ಒಂದು ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಕುಕ್ಕರ್ ಆಫ್ ಮಾಡೋಣ ಅಂತ ಹೇಳಿ ಹೋಗಿದ್ದೆ ಗೈಸ್. ನಾಳೆ ಆ್ಯಕ್ಚುಲಿ ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ಥಿಂಗ್ಸ್ ಕೆಲವ್ರಿಗೆ ಯೂಸ್ ಆಗ್ಬೋದು, ಕೆಲವ್ರಿಗೆ ಗೊತ್ತಿಲ್ಲ ನನಗೆ. ಸೊ ನನಗೆ ಯಾರೋ ಶೇರ್ ಮಾಡಿದ್ದು ನಾನು ಯೂಸ್ ಮಾಡ್ಕೊಂಡಿದ್ದೀನಿ, ನಿಮಗೂ ಕೂಡ ಯೂಸ್ ಆಗಲಿ ಅನ್ನೋ ಉದ್ದೇಶದಿಂದ ಅಷ್ಟೇ ಶೇರ್ ಮಾಡ್ತಾ ಇರೋದು. ನಾಳೆ ಆ್ಯಕ್ಚುಲಿ ನಾನು ರಿತಿಕ್ಷನ್ಗೆ ಸ್ಕಾಲರ್ಶಿಪ್ ಮಾಡ್ಸೋಕ್ಕೆ ಹೋಗ್ತಾ ಇದ್ದೀನಿ. ಅದು ಎಲ್ಲ ಹೋಗ್ತಾ ಇದ್ದೀನಿ ಮತ್ತು ಸ್ಕಾಲರ್ಶಿಪ್ ಮಾಡ್ಸೋಕ್ಕೆ ಏನೇನು ಬೇಕು ಅಂತ ಹೇಳಿ. ಸೊ ನಾಳೆ ಹೋಗಿ ಕೊಟ್ಟು ಅಪ್ಲಿಕೇಶನ್ಸ್ ಕೊಟ್ಟು ನಿಮಗೂ ಕೂಡ ಶೇರ್ ಮಾಡ್ತೀನಿ ಎಷ್ಟು ಏನು ಅಂತ. ಸೊ ಅಪ್ಲಿಕೇಶನ್ ಹಾಕೋದಕ್ಕೆ ಏನೇನು ಬೇಕು ಅನ್ನೋದನ್ನು ನಾನು ಫುಲ್ಲು ಇನ್ನೂ ಕಲೆಕ್ಟ್ ಮಾಡಿಲ್ಲ ಅವ್ರ ಹತ್ರ. ಸೊ ಅದಕ್ಕೆ ಏನೇನು ಬೇಕು ಅಂತೆಲ್ಲ ತಿಳ್ಕೊಂಡು ಶೇರ್ ಮಾಡ್ತೀನಿ. ಹಾಗೆ ಯಾರ್ಯಾರು ಇನ್ನೂ ಅಪ್ಲಿಕೇಶನ್ಸ್ ಹಾಕೋದಕ್ಕೆ ತಯಾರು ಮಾಡ್ಕೊಂಡಿಲ್ವೋ ಅವ್ರು ತಯಾರು ಮಾಡ್ಕೊಳ್ಳಿ, ಅಪ್ಲಿಕೇಶನ್ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಸೊ thank you. ಗೌರ್ಮೆಂಟಿಂದ ಬರೋದನ್ನು ಯಾಕೆ ನಾವೆಲ್ಲ ಮಿಸ್ಯೂಸ್ ಮಾಡ್ಕೊಬೇಕು? ಅಟ್ಲೀಸ್ಟ್ ಬರೋದನ್ನು ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ಳೋಣ. ನಮಗೆ ಅಂತಲ್ಲ ಅಂದರೂ ಕೂಡ ಮಕ್ಕಳಿಗೆ ಏನಾದರೂ ಯೂಸ್ ಆಗುತ್ತೆ ಅಂತ ಅಷ್ಟೇ. So thank you for watching guys. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಎನ್ಕರೇಜ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.